ನಮಸ್ತೆ ಗೆಳೆಯರೇ, welcome to Believer Trader. ನಾಳೆ ಎಂಟು ಒಂದು ಎರಡು ಸಾವಿರ ಇಪ್ಪತ್ತೈದು ಬುಧವಾರ ದಿನ ನಿಫ್ಟಿ, BANK NIFTY ಮತ್ತೆ ಸೆನ್ಸೆಕ್ಸ್ ಮತ್ತು ಕೆಲವು ಆಯ್ದ ಇಂಟ್ರಾಡೇ ಸ್ಟಾಕ್ಸ್ ಬಗ್ಗೆ ಡಿಸ್ಕಷನ್ ಮಾಡೋಣ. ಅದಕ್ಕಿಂತ ಮುಂಚೆ ಇಂಪಾರ್ಟೆಂಟ್ ಏನಪ್ಪಾ ಅಂದ್ರೆ ಸೆನ್ಸೆಕ್ಸ್ ಎಕ್ಸ್ಪೈರಿ ಬಗ್ಗೆ ನನಗೂ ಕೂಡ ಗೊತ್ತಿರಲಿಲ್ಲ. It has shifted to okay Tuesday. Okay, ಮಂಗಳವಾರಕ್ಕೆ shift ಆಗಿದ್ದು ನನಗೆ ಗೊತ್ತಿರಲಿಲ್ಲ. ದೋ ಮುಂಜಾನೆ ರಿಯಲೈಸ್ ಆದ್ಮೇಲೆ ಪೊಸಿಷನ್ಸ್ ನ ಇದ್ರೊಳಗೆ ತಗೊಳಿಕ್ ಹೋದ್ವಿ. ಎನಿವೇ ಇದ್ರೊಳಗೆ ಸೆಲ್ಲಿಂಗ್ ಮಾಡ್ಬೇಕಪ್ಪ ಅಂದ್ರೂ ಕೂಡ already sir it's too heavy ನಾವು. ಓಕೆ, ಒಂದೊಂದು ಲಾಟ್ ನೀವು ಸೆಲ್ ಮಾಡ್ತೀರಂದ್ರೆ ಎರಡೆರಡು ಲಕ್ಷ ಬೇಕಾಗುತ್ತೆ. ನಿಫ್ಟಿನಲ್ಲಾಗಲಿ ಸೆನ್ಸೆಕ್ಸ್ನಲ್ಲಾಗಲಿ minimum has gone to price like lot size ಜಾಸ್ತಿ ಆಗಿದ್ರಿಂದ ಪ್ರೈಸ್ ಜಾಸ್ತಿ ಆಗಿದೆ. Okay, do check that one. Okay, hedge position ತಗೊಂಡು ಅದನ್ನ ಕಮ್ಮಿ ಕೂಡ ಮಾಡ್ಕೋಬಹುದು, ಮಾರ್ಜಿನ್ ಕ್ಯಾಲ್ಕುಲೇಟರ್ ಯೂಸ್ ಮಾಡ್ಕೊಟ್ರೆ. Okay, starting with the Nifty ನಾವು. ಓಕೆ, ನಿಫ್ಟಿ ನೋಡೋಣ sir. Market has create pattern, insider candle ನ ಕ್ರಿಯೇಟ್ ಮಾಡ್ಕೊಂಡಿದೆ, number one. So insider candle ನೋಡಿದ್ರೆ look like a bullish harami pattern here. Okay, ಒಂದು ಕ್ಯಾಂಡಲ್ ಒಳಗೆ ಇನ್ನೊಂದು ಕ್ಯಾಂಡಲ್ ಕ್ರಿಯೇಟ್ ಆಗಿದೆ. ಓಕೆ, ಗೊತ್ತಾಗತ್ತೆ. ಇನ್ ಕೇಸ್ ಇದನ್ನ ನೀವೇನಾದ್ರೂ ಒನ್ ಅವರ್ ಆಂಗಲ್ ನೋಡೋಣ. ಓಕೆ, ಅದಕ್ಕಿಂತ ಮುಂಚೆ ಮೇನ್ ಮೇನ್ ಸಪೋರ್ಟ್ ರೆಸಿಸ್ಟೆನ್ಸ್ ಎಲ್ಲ ಮಾರ್ಕ್ ಮಾಡೋಣ. Very important support at is twenty three five fifty level. Moving average ಗಳೇನಾದ್ರೂ help ಮಾಡುತ್ತಾ here? Okay, C ನೋಡ್ಕೊಳ್ಳಿ, market has broken the two hundred moving average. ಅದು ಎಲ್ಲಿ ಇರೋದು ಎಷ್ಟಪ್ಪ ಅಂದ್ರೆ ಟ್ವೆಂಟಿ ತ್ರೀ ನೈನ್ ಒನ್ ಫೈವ್ಗೆ ಟೂ ಹಂಡ್ರೆಡ್ ಮೂವಿಂಗ್ ಎವರೇಜ್ ಇದೆ. And most of the twenty and fifty both almost all twenty four thousand ಹತ್ರ ಹತ್ರನೇ ಇದೆ. ಸೊ ಇನ್ ಕೇಸ್ ನಾಳೆ ಅಥವಾ ನಾಡಿದ್ದು ಯಾವಾಗೂ ಮಾರ್ಕೆಟ್ ಮೇಲ್ಗಡೆ ಹೋದ್ರು ಈ level twenty four thousand a very important pivotal role play ಮಾಡುತ್ತೆ. ಓಕೆ, ಸೊ ಇದಷ್ಟ ಗೊತ್ತಾಯ್ತು ಸರ್. ನೆಕ್ಸ್ಟ್ ಇಂಪಾರ್ಟೆಂಟ್ ರೆಸಿಸ್ಟೆನ್ಸ್ ಅದ ಮಟ್ಟಿಗೆ ಕಾಯ್ತಾ ಇರೋದು ಅಥವಾ ಕಾಣ್ತಾ ಇರೋದು twenty three thousand nine hundred level. Okay, major resistance level draw ಮಾಡಿದ್ರಿ. Come to the small time frame. Okay, small time frame ಅಂದ್ಮೇಲೆ ನೋಡಿ ಸರ್, ದಿನಾ ಪೂರ್ತಿ ಇವತ್ತು ಟೈಮ್ ಪಾಸ್ ಮಾಡ್ಬಿಟ್ಟಿದ್ದಾನೆ, ಏನೂ ಟ್ರೇಡ್ ಸಿಗ್ಲಿಲ್ಲ. ಓಕೆ, ಪೂರ್ತಿ ಮಾರ್ಕೆಟ್ ಕ್ರ್ಯಾಪ್ ಆಗಿತ್ತು. ಒಂದು ಇಂಪಾರ್ಟೆಂಟ್ ಪಾಯಿಂಟ್ ಏನಾಗಿದೆ ಅಬ್ಸರ್ವ್ ಮಾಡ್ಕೊಟ್ರೆ, India VIX. Okay, India VIX fall ಆಗಿದೆ. ಓಕೆ, ಅದಕ್ಕೆ ಹೇಳ್ಬೇಕು ಸರ್, ಓವರ್ ಹೈಪ್ ಇದ್ದಾಗ ನಾವು ಯಾವಾಗಿದ್ರು ಇಂಡಿಯಾ ವಿಕ್ಸ್ ಹೈಪ್ ಆದಾಗ ಸೆಲ್ಲಿಂಗ್ ಕಡೆ ಹೋಗ್ಬೇಕು. ಎಷ್ಟು ಜನ ಆದ್ರೂ ಏನು ಬೈ ಮಿಸ್ಟೇಕ್ ಆಪ್ಷನ್ ಬೈ ಮಾಡ್ಲಿಕ್ಕೆ ಹೋದ್ರೆ you might have made a loss today. Okay, anyway option selling ದುಡ್ಡು ಮಾಡ್ಕೊಂಡಿದೆ ಅಂತ ತಿಳ್ಕೊಳ್ತೀನಿ. Even I had a strangle position in stock options, ಅದರಿಂದ ಸ್ವಲ್ಪ ದುಡ್ಡು ಆಗಿದೆ, ದೋ ಅಷ್ಟು ದುಡ್ಡು ಹೇಳ್ಕೋ ಹಂಗೆ ಆಗಿಲ್ಲ. Okay, anyway come back to the Nifty here once again. Okay, major level of primary support ಒಂದಿದೆ ಇಲ್ಲಿ ನೋಡ್ಕೊಟ್ರೆ, here this one, ಹೌದಾ? ಮಾರ್ಕೆಟ್ ಅದನ್ನ ಹೋಲ್ಡ್ ಮಾಡಿದಾನೆ ಇವತ್ತು twenty three thousand seven hundred level successfully hold ಮಾಡಿದಾನೆ. ಯಾರು ನಿನ್ ಪುಟ್ ಕ್ಯಾರಿ ಮಾಡಿದಾರೆ ಅವರೆಲ್ಲ ಲಾಸ್ ಅಂತೂ ಆಗಿರ್ತಾರೆ. ಓಕೆ, ಕಾಲ್ ಬೈ ಮಾಡಿದ್ರು ಪ್ರಾಫಿಟ್ ಬುಕ್ ಮಾಡಿಲ್ಲ ಅಂದ್ರೆ ಅವ್ರು ಕೂಡ ಲಾಸ್ ಆಗಿರ್ತಾರೆ, because Vicks down ಆಗಿದೆ. ಓಕೆ, ಇದನ್ನ ಸ್ಮಾಲರ್ ಟೈಮ್ ಫ್ರೇಮ್ ಬನ್ನಿ ಸರ್, ಫಿಫ್ಟೀನ್ ಮಿನಿಟ್ಸ್. ಓಕೆ, ಈಗ ಅಬ್ಸರ್ವೇಷನ್ ಮಾಡಿ. ಓಕೆ, ಏನ್ ಕಾಣ್ತಾ ಇದೆ? ಎಸ್, ಒಂದು ಪ್ಯಾಟರ್ನ್ ಕಾಣ್ತಾ ಇದೆ, ಟ್ರಯಾಂಗಲ್ ಪ್ಯಾಟರ್ನ್ here. Okay, ಒಂದು ಎರಡು ಮೂರು, ರೈಟಾ? ಓಕೆ, Fine, here triangle pattern ಅಂತೂ ಕಾಣ್ತಾ ಇದೆ, ಒಂದು ಇಂಪಾರ್ಟೆಂಟ್ ಸಪೋರ್ಟ್ ಕಾಣ್ತಾ ಇದೆ. So this is a descending triangle pattern ಇದೆ. ಓಕೆ, ನಾವೇನ್ ಮಾಡೋಣ, ಮಾರ್ಕೆಟ್ ಇನ್ ಕೇಸ್ ಏನಾದ್ರು ಬ್ರೇಕ್ಔಟ್ ಕೊಡ್ತಾ ಇದಪ್ಪ ಟ್ವೆಂಟಿ ತ್ರೀ ಸೆವೆನ್ ಟ್ವೆಂಟಿ ಮೇಲೆ ಹೈಯರ್ ಲೋ ನಿಮ್ಗೆ ಕಂಡ್ರೆ you can have a target till twenty three nine hundred level. Okay, market ಇಂದ ಮಿಡಲ್ ಸ್ಮಾಲರ್ ಹೈಯರ್ ಲೋ ಮಾಡ್ತಾ ಹೋಗ್ತಾ ಇರ್ಬೋದು. That's easiest one. ಇದು ಫ್ಲಾಟ್ ಆಗಿ ಓಪನ್ ಆದ್ರೆ. Okay, market twenty three seven hundred ಇಂದ ಸಿಕ್ಸ್ ಏಯ್ಟಿ ಸಿಕ್ಸ್ ಫಿಫ್ಟಿ ಒಳಗಡೆನೆ ಇದ್ರೆ ನಿಮ್ ಕೆಲಸ ಇರೋದಿಲ್ಲ. ಓಕೆ, ಒಂದು ಇದರ ಬ್ರೇಕ್ಔಟ್ ಆಗಬೇಕು ಅಥವಾ ಇದರ ಬ್ರೇಕ್ ಡೌನ್ ಆಗಬೇಕು. ಟ್ವೆಂಟಿ ತ್ರೀ ಸಿಕ್ಸ್ ಏಯ್ಟಿ ಕೆಳಗಡೆ ಮಾರ್ಕೆಟ್ ಟ್ರೇಡ್ ಆಗ್ತಾ ಇದೆ, ಲೋವರ್ ಹೈ ಕ್ರಿಯೇಟ್ ಮಾಡ್ಕೊಂಡಿದೆ, ಫ್ಲಾಟ್ ಆಗಿ ಓಪನ್ ಆಗಿ. So then you can trade for a target about twenty three five fifty level. Okay, ಕೆಲವೊಮ್ಮೆ ಮಾರ್ಕೆಟ್ ಗ್ಯಾಪ್ ಅಪ್ ಆಬ್ವಿಯಸ್ಲಿ ನಿನ್ನೆ ಹೈ ಇದು ಅಂದ್ರೆ ಇವತ್ತಿದ್ದು twenty three eight hundred level, ಇದನ್ನ ಮಾರ್ಕೆಟ್ ಮುರಿತಾ ಇದೆ, ಹೈಯರ್ ಲೋ ಮಾಡ್ಕೊಳ್ತಾ ಇದೆ. Then you can easy target twenty three nine hundred level. Okay, and earlier level market ನ ಇಂಪಾರ್ಟೆಂಟ್ ಆಗಿದೆ, ಇದನ್ನ ಸ್ವಲ್ಪ ಮಾರ್ಕ್ ಮಾಡೋಣ. ಇದು ಕೂಡ ಒಂದು ಇಂಪಾರ್ಟೆಂಟ್ ಲೆವೆಲ್ ಇದೆ. So see, this is a very valuable area. So ಯಾಕೆ ಸುಮ್ ಸುಮ್ಮನೆ ಇದು ವ್ಯಾಲ್ಯೂಬಲ್ ಏರಿಯಾ ಅಂದ್ರಿ ಅನ್ನೊಂದು ಪಾಯಿಂಟ್ ತಿಳ್ಕೊಳ್ಳಿ ಸರ್. ಓಕೆ, ನಿನ್ನೆ ಮಾರ್ಕೆಟ್ ಒಂದು ಸ್ವಿಂಗ್ ಕ್ರಿಯೇಟ್ ಮಾಡಿದ್ ನೋಡ್ಕೊಳ್ರಿ. ಓಕೆ, ಬೀಳುವಾಗ ಅದೇ ಸ್ವಿಂಗ್ ಇಂದ ಮಾರ್ಕೆಟ್ ಇವತ್ತು ಟರ್ನ್ ಆಗಿದೆ. ಅರ್ಥ ಏನು, ಟ್ವೆಂಟಿ ತ್ರೀ ಏಟ್ ಹಂಡ್ರೆಡ್ ಒಂದು ಸೆಲ್ಲರ್ ಇದೆ, right? Okay, so twenty three eight hundred ಮೇಲೆಗಡೆ ಮಾರ್ಕೆಟ್ ಏನಾದ್ರು ಗ್ಯಾಪ್ ಅಪ್ ಮಾಡಿ ನಿಂತ್ಕೊಂಡ್ರೆ it's a best possibility go to the twenty three nine hundred. Okay, ಇಲ್ಲಿಂದ ಕೂಡ ನೋಡ್ಕೊಳ್ಳಿ, ಮಾರ್ಕೆಟ್ ಬ್ರೇಕ್ಔಟ್ ಹಾಕೇನೆ ಮೇಲೆಗಡೆ ಹೋಗಿದ್ದಾನೆ. So why this is very important level ಅರ್ಥ ಆಗಿದೆ ಅಂತ ತಿಳ್ಕೊಳ್ತೀನಿ. ಓಕೆ, ಮಾರ್ಕೆಟ್ ಅಲ್ಲಿ ಗ್ಯಾಪ್ ಅಪ್ ಈ ರೀತಿ ಆದ್ರೆ ಅಂತ ತಿಳ್ಕೊಂಡಿದ್ರಿ. ಅಂಡ್ ಈ ರೀತಿ ಇಲ್ಲೇ ಎಲ್ಲಾದ್ರೂ ಇದನ್ನ this zone ಇದ್ರೆ ಸ್ವಲ್ಪ ಕಷ್ಟ ಇದೆ. ದೋ ಮಾರ್ಕೆಟ್ ಬ್ರೇಕ್ಔಟ್ ಆದ್ರೂ ಕೂಡ ಈಸಿ ಇರೋದಿಲ್ಲ. ಟ್ವೆಂಟಿ ತ್ರೀ ಏಟ್ ಹಂಡ್ರೆಡ್ ಮೇಲೆಗಡೆ ವ್ಯಾಲ್ಯೂನ ಕ್ರಿಯೇಟ್ ಮಾಡ್ಕೊಳ್ಳಿ. Okay, in case market gap down ಕೊಟ್ಟಿದೆ, like around twenty three six hundred six forty open ಮಾಡಿದೆ. ಓಕೆ, ಸೊ ಮಾರ್ಕೆಟ್ ನಲ್ಲಿ ವ್ಯಾಲ್ಯೂ ಕ್ರಿಯೇಟೆಡ್ ಏರಿಯಾ ಇದು twenty three five fifty level. Okay, ಒಂದು ಮಾರ್ಕೆಟ್ ಲೋ ಬ್ರೇಕ್ ಆದ್ರೆ ಮ್ಯಾಕ್ಸಿಮಮ್ ಸ್ಮಾಲ್ ಸ್ಕ್ಯಾಲ್ಪ್ ಮಾಡ್ತಾ ಇಲ್ಲಿವರೆಗೂ ಬರ್ಬೋದು, ಅಥವಾ ಹೈ ಬ್ರೇಕ್ ಆಗ್ತಾ ಇದ್ರೆ ಮ್ಯಾಕ್ಸಿಮಮ್ ಸ್ಕ್ಯಾಲ್ಪ್ ಮಾಡಿ ಇಲ್ಲಿವರೆಗೂ ಹೋಗ್ಬೋದು. ಇಲ್ಲ ಇವೆರಡು ನಮಗೆ ಡಿಫಿಕಲ್ಟ್ ಆಗ್ತದೆ ಅಂದ್ರೆ ಮಾರ್ಕೆಟ್ ಈ ಬೌಂಡ್ರಿಗೆ ಬರ್ಲಿಕ್ಕೆ ಅಥವಾ ಈ ಬೌಂಡ್ರಿಗೆ ಬರ್ಲಿಕ್ಕೆ ಬಿಡಿ. ಇಲ್ಲಿಂದ ನಿಮಗೆ ಬೈಯಿಂಗ್ ಸ್ಟ್ರಕ್ಚರ್ ಸಿಗ್ಬೋದು for taking higher higher position here. ಇಲ್ಲಿಂದ ಬಂದ್ರೆ ಸೆಲ್ಲಿಂಗ್ ಸ್ಟ್ರಕ್ಚರ್ ಸಿಗ್ಬೋದು, because already market rejection ಅಲ್ಲಿ ಇದೆ. ಓಕೆ, ಫೈನ್. ಸೊ ಈ ರೀತಿ ಥಿಂಕಿಂಗ್ ಮಾಡ್ಲಿಕ್ಕೆ ನೀವು ನಿಫ್ಟಿ ಒಳಗಡೆ ತಯಾರಿ ನಡೆಸಿದ್ದೀರಿ. ಓಕೆ, ಗ್ಯಾಪ್ ಅಪ್ ಕೂಡ ಡಿಸ್ಕಷನ್ ಮಾಡಿದ್ವಿ, ಗ್ಯಾಪ್ ಡೌನ್ ಡಿಸ್ಕಷನ್ ಮಾಡಿದ್ವಿ, ಫ್ಲಾಟ್ ಕೂಡ ಡಿಸ್ಕಷನ್ ಮಾಡಿದ್ವಿ. ವ್ಯಾಲ್ಯೂಬಲ್ ಝೋನ್ಸ್ ನ ನೀವು ಮಾರ್ಕ್ ಮಾಡ್ಕೊಳ್ತೀರಿ, that is twenty three seven hundred and twenty three eight hundred level, and ಅದನ್ನ ಬಿಟ್ಟರೆ twenty three nine hundred level, ಕೆಳಗಡೆ twenty three five fifty level. Okay, by mistake market ದಾಟ್ತಾ ಇದ್ರೆ ಟ್ವೆಂಟಿ ಫೋರ್ ತೌಸಂಡ್ ಅಲ್ಲಂತೂ ಸಿಕ್ಕಾಪಟ್ಟೆ twenty day, fifty day and two hundred day moving ಒಂದು ಕಾಂಗ್ರಿಗೇಷನ್ ಇದೆ. ಅಂಡ್ ಸೈಕಾಲಜಿಕಲ್ ಇಂಪಾರ್ಟೆಂಟ್ ಟಾರ್ಗೆಟ್ ಕೂಡ ಆಗ್ತದೆ. In case market twenty three nine hundred ಕೂಡ ದಾಟಿ ಹೋಗ್ತಿದಾನಪ್ಪ ಅಂದ್ರೆ ನೆಕ್ಸ್ಟ್ ಟುಮಾರೋ ಅದನ್ನು ಕೂಡ ಕಂಟಿನ್ಯೂ ಕೂಡ ಆಗ್ಬೋದು, why not. Okay, so ಇದ್ರೊಳಗೆ ಕೂಡ ಆಪ್ಷನ್ ಚೇನ್ ನೋಡೋಣ, ವೆರಿ ಇಂಪಾರ್ಟೆಂಟ್. ಹೆಂಗಿದ್ರು ಇದು ಒಂಬತ್ತು ಜನವರಿ ಎಕ್ಸ್ಪೈರ್ ಇದೆ. ಸೊ ಓಪನ್ ಇಂಟ್ರೆಸ್ಟ್ ಅಲ್ಲಿ ಹೆವಿಲಿ ಬಿಲ್ಟಪ್ ಆಗಿರುವ ಜಾಗ ಯಾವುದು, ಟ್ವೆಂಟಿ ತ್ರೀ ಸೆವೆನ್ ಹಂಡ್ರೆಡ್ ನಲ್ಲಿ. ಓಕೆ, ಕಾಲ್ ಆಗ್ಲಿ ಪುಟ್ ಆಗ್ಲಿ ಎರಡು ಕಡೆ ನಲವತ್ತೊಂದು ನಲವತ್ತೈದು ನೋಡ್ಕೊಂಡ್ರೆ ಇಲ್ಲಿ ಸ್ಟ್ರಾಡಲ್ ಜನ ಇಲ್ಲಿ ಪೊಸಿಷನ್ಸ್ ಮಾಡ್ಕೊಂಡಿದ್ದಾರೆ. ಅಂಡ್ ಅಬ್ಸರ್ವ್ ಮಾಡ್ಕೋಬಹುದು ಎರಡು ಕಡೆ L T P in the money call ಆಗ್ಲಿ, ಓಕೆ ಇಲ್ಲೂ ಕೂಡ ಇನ್ the money puts ಆಗ್ಲಿ, ಎಲ್ಲವೂ ಕೂಡ almost L T P percentage negative ಇದೆ. ಕಾರಣ ಏನು ಹೇಳಿ ಸರ್ ಅಂದ್ರೆ simple sir, it's I V fall. ನೋಡಿದಿರಿ India Vicks fall ಆಗಿದೆ, ಅದಕ್ಕೋಸ್ಕರ ಪ್ರೀಮಿಯಂಗಳು ಬಿದ್ದಿದೆ. ಓಕೆ, ಒಂದ್ ಯಾವಾಗ ರೂಲ್ಸ್ ತಲೆ ಇಟ್ಕೊಳ್ಳಿ, I V high, I V rise, premium rise, I V down, premium down, that's it. ಇವತ್ತೇನಾಗಿದೆ? I V down ಆಗಿದೆ, ಮಾರ್ಕೆಟ್ ಎಲ್ಲೂ ಅಲ್ಲಾಡಿಲ್ಲ. ಸೊ that is why ಎರಡೂ ಕೂಡ ಆಪ್ಷನ್ಸ್ ಯಾರು ಆಪ್ಷನ್ ಬಾಯಿಂಗ್ ಇಂದ ದುಡ್ಡು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ಆಪ್ಷನ್ ಸೆಲ್ಲಿಂಗ್ ಅಲ್ಲಿ ದುಡ್ಡು ಮಾಡಿದ್ದಾರೆ. Okay, so out of the money ಒಳಗೆ ಥಿಂಕ್ ಮಾಡಿದ್ರೆ ಟ್ವೆಂಟಿ ತ್ರೀ ಏಟ್ ಹಂಡ್ರೆಡ್ ಅಲ್ಲಿ ಮೇಜರ್ ರಿಜೆಕ್ಷನ್ ಇದೆ. ಸೊ ಅಲ್ಲಿ ಒಂದು ಮೇಜರ್ ಟೆಕ್ನಿಕಲ್ ರೆಸಿಸ್ಟೆನ್ಸ್ ಕೂಡ ಇದೆ, ನಾವು ಡಿಸ್ಕಷನ್ ಮಾಡಿದ್ವಿ. Twenty three eight hundred market ಏನಾದರೂ ಬ್ರೇಕ್ಔಟ್ ಆಗ್ತಾ ಇದ್ರೆ definitely market going to go for twenty three nine hundred level. ಅದನ್ನ ದಾಟಿದ್ರೆ high hard possibility, that is twenty four thousand. Okay, bottom ಅಲ್ಲಿ market twenty three seven hundred level ನ ಮೈ ಮಿಸ್ಟೇಕ್ ಹೋಲ್ಡ್ ಮಾಡಲಿಲ್ಲ ಅಂದ್ರೆ twenty three six hundred to twenty three five fifty maximum market won't be slipping here easily. ತಿಳಿತಾ? Right, super. So ಈಗ ಕಮಿಂಗ್ ಬ್ಯಾಕ್ ಟು ಸೆನ್ಸೆಕ್ಸ್, ನಾವು ಸೇಮ್ ಟು ಸೇಮ್ ಕಾಣುತ್ತಲ್ಲ, that's why we will discuss here. Okay, ಈ ಲೆವೆಲ್ ನೋಡ್ಕೊಳ್ಳಿ ಸರ್, ಇದನ್ನು ಕೂಡ ನಿಮಗೆ ಪೋಸ್ಟ್ ಮಾಡಿದೆ. Seventy eight thousand two hundred ಹತ್ರ ಹತ್ರನೇ ಕ್ಲೋಸ್ ಆಗ್ಬೋದು ಅಥವಾ ಅದ್ರ ಕೆಳಗಡೆ ಕ್ಲೋಸ್ ಆಗ್ಬೋದು ಅಂತ ಡಿಸ್ಕಷನ್ ಮಾಡಿದ್ವಿ. ಕ್ಲೋಸಿಂಗ್ ಎಲ್ಲಿದೆ ನೋಡ್ಕೊಟ್ರೆ exactly seventy eight two hundred. ಹೆಂಗ್ ಗೊತ್ತಾಗುತ್ತೆ sir? Reading the chart and open interest analysis. ಓದ್ಲಿಕ್ಕೆ ಬರಲ್ಲ ಅಂದ್ರೆ don't worry, playlist already create ಮಾಡಿದೀನಿ, ಕೆಳಗೆ ಡಿಸ್ಕ್ರಿಪ್ಷನ್ ಲಿಂಕ್ ಇದೆ, ಅಥವಾ ನಮ್ಮ ಚಾನಲ್ ನಲ್ಲಿ ಹೋಗಿ ಹುಡ್ಕೊಂಡು ಇದನ್ನ ನೋಡ್ಕೋಬಹುದು. Okay, very valuable area seventy eight thousand three hundred fifty level. Market ಇದನ್ನ ದಾಟ್ತಾ ಇಲ್ಲ. ಇವತ್ತು ಕೂಡ ಏನ್ ಮಾಡಿದಾನೆ, ರಿಜೆಕ್ಷನ್ ಮಾಡಿದಾನೆ, ಜಸ್ಟ್ ಲೈಕ್ ನಿಫ್ಟಿ ತರಾನೇ ಕಾಣುತ್ತೆ. ಓಕೆ, ಬ್ರೇಕ್ಔಟ್ ಆಗಿ ಮೇಲ್ಗಡೆ ಹೋಗ್ತಾನಪ್ಪ ಅಂದ್ರೆ you can go for the seventy eight eight hundred to seventy nine thousand target. But ಇದ್ರ ಕೂಡ ಸೆವೆಂಟಿ ಏಟ್ ಸಿಕ್ಸ್ ಹಂಡ್ರೆಡ್ ಮೇಲ್ಗಡೆ ಹೋದ್ರೆ ಬಹಳ ಬೆಸ್ಟ್ ಮೊಮೆಂಟಮ್ ಸಿಗೋ ಸಾಧ್ಯತೆ ಇದೆ. Okay, even gap up angle ಇದ್ದು ಕೊಟ್ಟರು ಕೂಡ ಸೆವೆಂಟಿ ಏಟ್ ಸಿಕ್ಸ್ ಹಂಡ್ರೆಡ್ ಮೇಲ್ಗಡೆ ಟ್ರೇಡ್ ಮಾಡಿದ್ರೆ ಉತ್ತಮ ವ್ಯಾಲ್ಯೂಬಲ್ ಏರಿಯಾ ಇದೆ. ಓಕೆ, ಇನ್ ಕೇಸ್ ಮಾರ್ಕೆಟ್ ಯಾವುದು ಕಡೆನೂ ಮೊಮೆಂಟಮ್ ಆಗೋದಿಲ್ಲ ಅಂದ್ರೆ seventy eight thousand three hundred seventy eight thousand one hundred ಒಳಗಡೆ ಒಂದ್ ಎರಡ್ನೂರು ಪಾಯಿಂಟ್ ಒಳಗಡೆ ಇದ್ರೆ ಮಾರ್ಕೆಟ್ ನಲ್ಲಿ ಮೊಮೆಂಟಮ್ ಅಥವಾ ನೋ ಟ್ರೇಡಿಂಗ್ ಝೋನ್ ಕ್ರಿಯೇಟ್ ಮಾಡ್ಕೊಳ್ತೀರಿ. Okay, in case seventy eight thousand ಕೂಡ ಬ್ರೇಕ್ ಡೌನ್ ಆದ್ರೆ ಮ್ಯಾಕ್ಸಿಮಮ್ ಎಷ್ಟು ಹೋಗ್ಬೋದು sir? Two hundred points. So very very tight zone ಇದೆ ಸೆನ್ಸ್ ಸೆನ್ಸೆಕ್ಸ್ ಒಳಗಡೆ. Do take positions properly here. But seventy seven eight hundred ಏನಾದರೂ ಮಾರ್ಕೆಟ್ ಫೇಲ್ ಆದ್ರೆ then we can expect higher zones, that is seventy seven thousand ವರೆಗೂ ಮಾರ್ಕೆಟ್ ಸ್ಲಿಪ್ ಆಗುವ ಸಾಧ್ಯತೆ ಇದೆ. ಅದನ್ನ ನೀವು ಸಪೋರ್ಟ್ ತರ ನೀವು ಡ್ರಾ ಮಾಡಿ ಇಟ್ಕೊಂಡ್ರೆ ಒಳ್ಳೇದು, because ಅಲ್ಲಿ ಕೂಡ ಇಂಪಾರ್ಟೆಂಟ್ ಸಪೋರ್ಟ್ ಇಲ್ಲಿ ಕಾಯ್ತಾನೆ ಕುತ್ಕೊಂಡಿದೆ. You can see this one. Okay, so ಈ ರೀತಿ ಇಂಪಾರ್ಟೆಂಟ್ ವ್ಯಾಲ್ಯೂಬಲ್ ಏರಿಯಾಸ್ ನ ನೀವು ಕಲ್ತ್ಕೊಂಡಿದ್ದೀರಿ, ಗ್ಯಾಪ್ ಅಪ್ ಆಂಗಲ್ ಇಂದಾಗಲಿ, ಗ್ಯಾಪ್ ಡೌನ್ ಆಂಗಲ್ ಇಂದ ಆಗಲಿ ಅಂಡ್ ಫ್ಲಾಟ್ ಆಂಗಲ್ ಇಂದ ಆಗಲಿ. ಓ I data ನೋಡೋದು ಬೇಡ, because ಇವತ್ತು ಎಕ್ಸ್ಪೈರ್ ಆಗಿದೆ, ಲೇಟ್ ಆಗಿ ನೋಡಿದ್ದೀವಿ. ಎನಿವೆ BANK NIFTY ನೋಡೋಣ ಯಾವ ರೀತಿ ಟರ್ನ್ ಔಟ್ ತಗೊಂಡೆ. ಓಕೆ, ಡೇ ಆಂಗಲ್ ನೋಡ್ಕೊಳ್ಳಿ. First of all first market ನಲ್ಲಿ very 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 important. Okay, ಇವತ್ತು ಮುಂಜಾನೆ ಕೂಡ ನಾವು ಇದು ಡಿಸ್ಕಷನ್ ಮಾಡಿದ್ವಿ. ಫೋರ್ಟಿ ನೈನ್ ಏಟ್ ಹಂಡ್ರೆಡ್ ಮಾರ್ಕೆಟ್ ಏನಾದ್ರು ಬೈ ಮಿಸ್ಟೇಕು ಹೋಲ್ಡ್ ಮಾಡಿಲ್ಲ ಅಂತ ತಿಳ್ಕೊಳ್ಳಿ, this is gonna to be debacle fall, ಸಿಕ್ಕಾಪಟ್ಟೆ ಫಾಲ್ ಬೀಳೋ ಚಾನ್ಸಸ್ ಇದೆ. ಸಿ this ಒಂದು ಮೇಜರ್ ರಿಜೆಕ್ಷನ್ ಆಗಿತ್ತು, ಮೇಜರ್ ರಿಜೆಕ್ಷನ್ ಆಗಿತ್ತು ಅಂಡ್ ಹೋಲ್ಡ್ ಮಾಡಿದ್ಮೇಲೆ ಆಫ್ಟರ್ ಜೂನ್, ಓಕೆ, ಆಮೇಲೆ ಮತ್ತೊಂದ್ಸಲ ಆಗಸ್ಟ್ ಅಲ್ಲಿ ಅಟೆಂಪ್ಟ್, ಓಕೆ, ಆಮೇಲೆ ನವೆಂಬರ್ ಡಿಸೆಂಬರ್ ಒಂದು ಅಟೆಂಪ್ಟ್ ಅಂಡ್ ಜನವರಿ ಇವಾಗ ಎರಡ್ ಸಾವಿರದ ಇಪ್ಪತ್ತೈದಲ್ಲೂ ಅಟೆಂಪ್ಟ್ ಆಗಿದೆ. ಬಟ್ ಮಾರ್ಕೆಟ್ ಇದನ್ನ ಬಿಟ್ಕೊಡ್ತಾ ಇಲ್ಲ. ಸೊ ಇದನ್ನ ಬೈ ಮಿಸ್ಟೇಕ್ ಎಷ್ಟೆಲ್ಲ ಅಟೆಂಪ್ಟ್ ಮಾಡಿದ್ರೆ ನೋಡ್ಕೊಂಡು ಹ್ಯಾಮರ್ ಮಾಡಿದೆ ಅಲ್ಲ, ಬೈ ಮಿಸ್ಟೇಕ್ ಫೇಲ್ ಆದ್ರೆ it's going to go till around forty seven thousand level. So ಮಾರ್ಕೆಟ್ಗೆ ಇದೊಂದು ಅವಕಾಶ ಇದೆ, ಇದನ್ನ ಹೋಲ್ಡ್ ಮಾಡಬೇಕು. It's a make or break line. Break ಆದ್ರೆ ಸಿಕ್ಕಾಪಟ್ಟೆ ಬೀಳುತ್ತೆ. You can strategy ಕೂಡ ಕ್ರಿಯೇಟ್ ಮಾಡ್ಕೋಬಹುದು for the bottom side target. Okay, so ಇದನ್ನ ನೋಡ್ಕೊಂಡಿದ್ರಿ. ಮೂವಿಂಗ್ ಎವರೇಜ್ಗಳು ಏನ್ ಹೇಳುತ್ತೆ ನಮಗೆ? ಸೊ ಇಲ್ಲೂ ಕೂಡ ಟೂ ಹಂಡ್ರೆಡ್ ಮೂವಿಂಗ್ ಎವರೇಜ್ ಕೆಳಗಡೆ ಮಾರ್ಕೆಟ್ ಟ್ರೇಡ್ ಆಗ್ತಾ ಇದೆ. That is fifty thousand five hundred ನಲ್ಲಿ ನಿಮಗೆ ಫಿಫ್ಟಿ ತೌಸಂಡ್ ಸೆವೆನ್ ಹಂಡ್ರೆಡ್ ಅಲ್ಲಿ ಟೂ ಹಂಡ್ರೆಡ್ ಮೂವಿಂಗ್ ಎವರೇಜ್ ಕಾಣ್ತಾ ಇದೆ. ಫಿಫ್ಟಿ ಒನ್ ಸೆವೆನ್ ಹಂಡ್ರೆಡ್ ನಲ್ಲಿ ಎರಡು ಟ್ವೆಂಟಿ ಒನ್ ಫಿಫ್ಟಿ ಇದೆ. ಬಹಳ ದೂರ ಇದೇನು ಪ್ರಾಬ್ಲಮ್ ಇಲ್ಲ, ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳಿಲ್ಲ. ಬಟ್ ಇಂಪಾರ್ಟೆಂಟ್ ರೆಸಿಸ್ಟೆನ್ಸ್ ಇದೆ fifty thousand seven hundred level because of the two hundred moving average. Thirty minutes switch ಮಾಡ್ಕೊಳ್ಳಿ. ಈಗ ನಾವು ಟ್ರೇಡ್ ಮಾಡ್ಲಿಕ್ಕೆ ಆಪ್ಷನ್ ಬೈಯಿಂಗ್ ಎಲ್ಲಾದ್ರೂ ಸಿಗ್ಬೋದಾ? Okay, one of the major rejection zone ಅಥವಾ valuable area is fifty thousand six hundred. Okay, and market ಇವತ್ತು ಹೆಂಗಿದ್ರು ಟರ್ನ್ ಮಾಡಿದ್ರೆ ಇದೊಂದು ಸ್ಮಾಲ್ ಒಂದು ರಿಜೆಕ್ಷನ್ ಲೆವೆಲ್ ಅಂತ ಮಾರ್ಕ್ ಮಾಡ್ಕೊಳ್ಳಿ. That is fifty thousand four hundred. Okay, so market in case ಏನಾದರೂ ಫ್ಲಾಟ್ ಆಗಿ ಫಿಫ್ಟಿ ತೌಸಂಡ್ ಇಂದ ಹಿಡಿದು ಫಿಫ್ಟಿ ತೌಸಂಡ್ ಫೋರ್ ಹಂಡ್ರೆಡ್ ಒಳಗಡೆ ಇದ್ರೆ ಮೋಸ್ಟ್ ಪ್ರಾಬಬಲ್ ನಿಮ್ಗೆ ಯಾವುದೇ ರೀತಿ ಚೆನ್ನಾಗಿರೋ ಟ್ರೇಡ್ ಕೊಡೋದಿಲ್ಲ. ಈ ಒಂದು market fifty thousand four hundred breakout ಅದು ಕೊಟ್ಟರು ಕೂಡ ಚೆನ್ನಾಗಿ ಟ್ರೇಡ್ ಕೊಡೋದು, because already rejection ಇತ್ತು, ಪೆಂಡಿಂಗ್ ಇದೆ. Okay, fifty thousand six hundred ಕೂಡ ಹೋಗ್ತಾನಪ್ಪ, ಬ್ರೇಕ್ಔಟ್ ಹಾಕಿ ಹೋಗ್ತಾನೆ ಅಂದ್ರೆ ಫಿಫ್ಟಿ ಒನ್ ತೌಸಂಡ್ ವರೆಗೂ ಹೋಗ್ಬೋದು. ಇದು ನಿಮಗೆ ಚೆನ್ನಾಗಿ ಟ್ರೇಡ್ ಕೊಡ್ಬೋದು. ಪ್ರೊವೈಡೆಡ್ BANK NIFTY ಮೂಮೆಂಟ್ಸ್ ನೋಡಿ ನಿಫ್ಟಿ ಒಳಗೆ ಪೊಸಿಷನ್ ತಗೊಳ್ಳಿಕ್ಕೆ ಟ್ರೈ ಮಾಡಿ, because Nifty ಒಂದು ಲೆಕ್ಕದಲ್ಲಿ ಟ್ರೇಡ್ ಸಿಗ್ತಾ ಇದೆ, ಬಟ್ ವೇರಸ್ ಬ್ಯಾಂಕ್ ನಿಫ್ಟಿಗಳಿಗೆ ಸ್ವಲ್ಪ ಅಡೆತಡೆ ಇದೆ, ರೈಟ್? ಸೊ ಇದನ್ನ ನೋಡ್ಕೊಂಡಿದ್ದೀರಿ. Very important fifty thousand six hundred and fifty thousand four hundred valuable area. And market by mistake ಇವತ್ತಿನ ಲೋ ಏನಾದರೂ ಬ್ರೇಕ್ ಮಾಡಿದ್ರೆ maximum forty nine eight hundred expectation ಮಾಡ್ತೀರಿ. ಇದನ್ನ ಬ್ರೇಕ್ ಡೌನ್ ಅಂದ್ರೆ ಕಂಟಿನ್ಯೂಸ್ಲಿ ಫಾಲ್ ಹೆವಿಲಿ ಆಗೋ ಚಾನ್ಸಸ್ ಇದೆ. ಓಕೆ, ಸೊ ಇದನ್ನೆಲ್ಲ ಎಲ್ಲ ಆಂಗಲ್ ಸ್ಟಡಿ ಮಾಡಿದ್ದೀರಿ. And let's go to the option chain. Option chain ಪ್ರಕಾರ ಮೇಜರ್ ಆಗಿ ಫಿಫ್ಟಿ ತೌಸಂಡ್ ಅಲ್ಲಿ ಹನ್ನೊಂದು ಲಕ್ಷದ ಎಂಬತ್ತೊಂಬತ್ತು ಸಾವಿರ ಹನ್ನೆರಡು ಲಕ್ಷ ಜನ. Okay, so they are put sellers. Okay, ಈ ಕಡೆ ಓಕೆ ಕಾಲ್ ಸೈಡ್ ನಲ್ಲಿ ಹೆವಿ ಓಪನ್ ಇಂಟ್ರೆಸ್ಟ್ ಇರೋದು ಒಂದು ಫಿಫ್ಟಿ ತೌಸಂಡ್ ಫೈವ್ ಹಂಡ್ರೆಡ್ಗೆ, ಅದನ್ನ ಬಿಟ್ರೆ ಡೈರೆಕ್ಟ್ ಆಗಿ ಫಿಫ್ಟಿ ಒನ್ ತೌಸಂಡ್. ಸೊ ನಮಗೆ ಇಂಡೈರೆಕ್ಟ್ಲಿ ಏನ್ ಹಿಂಟ್ ಕೊಡ್ತಾ ಇದೆ ಮಾರ್ಕೆಟ್ ಅಂದ್ರೆ, in case fifty thousand three hundred and four hundred ಮೇಲೆಗಡೆ ಹೋಲ್ಡ್ ಮಾಡುತ್ತೆ ಅಂದ್ರೆ ಮಾರ್ಕೆಟ್ ಈಸಿಲಿ ಮೇಲೆಗಡೆ ಹೋಗುವ ಸಾಧ್ಯತೆ ಇದೆ, ಅದು ಕೂಡ ಫಿಫ್ಟಿ ಒನ್ ತೌಸಂಡ್ ವರೆಗೂ. Okay, fifty thousand seven hundred ಹತ್ರ ಹತ್ರ ಒಂದು ರಿಜೆಕ್ಷನ್ ಇದೆ, ದೋ ಫಿಫ್ಟಿ ಒನ್ ತೌಸಂಡ್ ವರೆಗೂ ಹೋಗುವ ಸಾಧ್ಯತೆ ಇದೆ, because open interest ಇಲ್ಲಿ ಕಮ್ಮಿ ಬಿಲ್ಟಪ್ ಇದೆ. ವೆರಾಸ್ ಇಲ್ಲೂ ಕೂಡ ನೋಡ್ಕೊಳ್ಳಿ, ಫಿಫ್ಟಿ ತೌಸಂಡ್ ಟೂ ಹಂಡ್ರೆಡ್ ಆಗಲಿ, ಆಮೇಲೆ ತ್ರೀ ಹಂಡ್ರೆಡ್ ಅಲ್ಲಿ ಎರಡೆರಡು ಲಕ್ಷ ಇದೆ. ಅಂಡ್ ಫಿಫ್ಟಿ ತೌಸಂಡ್ ಫೈವ್ ಹಂಡ್ರೆಡ್ ಅಲ್ಲಿ ಸರ್ಪ್ರೈಸಿಂಗ್ಲಿ ಇಲ್ಲಿ ನೋಡ್ಕೋಬಹುದು, ಇಲ್ಲಿ ಆರು ಲಕ್ಷದ ಇಪ್ಪತ್ತೊಂದು ಸಾವಿರ ಜನ ಪುಟ್ ರೈಟಿಂಗ್ ಮಾಡ್ತಿದ್ದಾರೆ, ಕಂಪೇರ್ ಟು here ಐದೇ ಐದು ಲಕ್ಷ ಜನ. ಓಕೆ, ಇನ್ the money ಆರು ಲಕ್ಷ ಸೆಲ್ ಮಾಡ್ತಿದಾರಪ್ಪ ಅಂದ್ರೆ ಮಾರ್ಕೆಟ್ ನಲ್ಲಿ ಇವ್ರಿಗೇನೋ ಡೇಟಾ ಗೊತ್ತಿದೆ, ಸೊ ಅವರ ಮಾರ್ಕೆಟ್ ನ ಮೇಲ್ಗಡೆ ತಗೊಂಡ್ಬಂದು ದುಡ್ಡು ಮಾಡೋ ಜನ. Anyway, so in the money ಇದೆ, ಅರ್ಥ ಮಾಡ್ಕೊಳ್ಳಿ. ಅಂಡ್ ಇದೇ ಸೇಮ್ ಟೈಮಲ್ಲಿ ಫಿಫ್ಟಿ ಒನ್ ತೌಸಂಡ್ ಅಲ್ಲೂ ಕೂಡ ಯಾವುದೇ ಓಪನ್ ಇಂಟ್ರೆಸ್ಟ್ ಕೂಡ ಅಷ್ಟು ರೀತಿ ಚೇಂಜಸ್ ಆಗಿಲ್ಲ. ದೋ ಇದು ಮಂತ್ಲಿ ಎಕ್ಸ್ಪೈರ್ ಇದ್ರೂ ಕೂಡ expectation dragging till fifty one thousand heavy ಇದೆ BANK NIFTY ಒಳಗಡೆ for bullish side here. Okay, so ಎಲ್ಲ ಆಂಗಲ್ ಸ್ಟಡಿ ಮಾಡಿದಿರಿ. ನಾವು come to the very very important stocks, how to trade tomorrow. Okay, so Escorts ಮೊನ್ನೆಯಿಂದ ಟ್ರ್ಯಾಕ್ ಮಾಡ್ತಾ ಇದ್ದೀವಿ. ಓಕೆ, ಅದು ಒಂದು ನೀಟಾಗಿ ಆ ಕಡೆನೂ ಹೋಗ್ತಿಲ್ಲ, ಈ ಕಡೆನೂ ಹೋಗ್ತಾ ಇಲ್ಲ. ಮೊನ್ನೆ ನಿಮಗೆ ಪಾಸಿಬಿಲಿಟಿ ಕೂಡ ಹಾಕಿದ್ದು ಮೇಲ್ಗಡೆ ಹೋಗಬಹುದು ತ್ರೀ ತೌಸಂಡ್ ಫೋರ್ ಟ್ವೆಂಟಿ ಮೇಲೆ. ಓಕೆ, ಈಗ ಕೂಡ ಇನ್ನೇ ಇಲ್ಲೇ ಕುತ್ಕೊಂಡಿದೆ. ವೆರಿ ಇಂಪಾರ್ಟೆಂಟ್ ರಿಜೆಕ್ಷನ್ ಝೋನ್ ಇದೆ three thousand four hundred. Okay, ಇಲ್ಲಿ ನೋಡ್ಕೊಂಡು rejection, breakout, rejection, support, support, break down. Okay, ಒಂದು ಸಲ ಮಾರ್ಕೆಟ್ ಸಕ್ಸಸ್ಫುಲ್ ಏನಾದ್ರು three four two zero three four three zero hold ಮಾಡಿದ್ರೆ ಡಬಲ್ ಬ್ರೇಕ್ಔಟ್ ಸಿಗುತ್ತೆ. ಡಬಲ್ ಬ್ರೇಕ್ಔಟ್ ಅಂದ್ರೆ ಮಾರ್ಕೆಟ್ ರ್ಯಾಂಪಂಟ್ಲಿ ಮೇಲ್ಗಡೆ ಹೋಗೋ ಸಾಧ್ಯತೆ ಇದೆ. ಇದನ್ನ ಸ್ವಿಂಗ್ ಆಂಗಲ್ ಇಂದ ನೀವು ನೀವು around three thousand seven hundred ಅಲ್ಲ ಫೋರ್ ತೌಸಂಡ್ ವರೆಗೂ ಥಿಂಕ್ ಮಾಡಬಹುದು over the time. Okay, so watch out here. Market three thousand four thirty ಅದ್ರ ಅದ್ರ ಮೇಲ್ಗಡೆ ಹೆಂಗೆ ಹೈಯರ್ ಲೋ ಆದ್ರೆ ತಗೊಳ್ತೀರಿ for target about three thousand six hundred first target and three thousand eight hundred or nine hundred second target. Okay, so Reliance ಅಲ್ಲಿ ನೋಡ್ಕೊಳ್ಳಿ, ಒಂದು ಟರ್ನ್ ಸಿಕ್ಕಿದೆ. ನಿನ್ನೆ ನಾವು ಡಿಸ್ಕಷನ್ ಏನ್ ಮಾಡಿದ್ವಿ, ಈ ಲೋ ಏನಾದ್ರೂ ಬ್ರೇಕ್ ಆದ ಅಥವಾ ನಿನ್ನೆ ಲೋ ಏನಾದ್ರೂ ಬ್ರೇಕ್ ಡೌನ್ ಆದ್ರೆ we can go for twelve hundred or eleven seventy, ಎರಡು ಟಾರ್ಗೆಟ್ ನಾವು ಡಿಸ್ಕಷನ್ ಮಾಡಿದ್ವಿ. ಓಕೆ, ರೈಟ್ ನಾವು ಮಾರ್ಕೆಟ್ ಏನ್ ಮಾಡಿದೆ, ಕಂಪ್ಲೀಟ್ ರಿವರ್ಸ್ ಶೋಕಾಸ್ ಮಾಡಿದೆ. Okay, one of the major level twelve forty ಹತ್ರ ಒಂದು ರಿಜೆಕ್ಷನ್ ಇತ್ಕೊಂಡಿದೆ. ಅಂಡ್ ಈಗ ನೋಡೋಣ ಮಾರ್ಕೆಟ್ ಏನ್ ಮಾಡ್ತಾ ಇದೆ. So switch to thirty minutes here. Okay, thirty minutes ಅಲ್ಲಿ ಸ್ವಿಚ್ ಮಾಡಿದ್ರೆ ಮಾರ್ಕೆಟ್ ಕಾನ್ಸ್ಟೆಂಟ್ಲಿ ಸ್ಟಾಪ್ ಆಗಿದೆ. ಓಕೆ, ನಾಳೆ ಈ ಬಾಕ್ಸ್ ನ ಡ್ರಾ ಮಾಡ್ತೀರಿ. ಓಕೆ, ಇಲ್ಲಿ ಸೆಲ್ಲರ್ ಬಯರ್ ಫೈಟ್ ನಡೀತಾ ಇದೆ. ಈ ಬಾಕ್ಸ್ ಇಂದ ಹೊರಗಡೆ ಬಂದಪ್ಪ ಅಂದ್ರೆ ಬೈಯಿಂಗ್ ಸೈಡ್ ಹೋಗ್ತೀರಿ, ಈ ಬಾಕ್ಸ್ ಇಂದ ಕೆಳಗಡೆ ಹೋದ್ರೆ ಸೆಲ್ಲಿಂಗ್ ಸೈಡ್ ಹೋಗ್ಲಿಕ್ಕೆ ಟ್ರೈ ಮಾಡ್ತೀರಿ. That's it in Reliance here, very clear. Okay, even gap up gap down angle ಇದ್ರೆ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿಕ್ ನೋಡೋಣ. ಓಕೆ, ಒಂದು ಕ್ವೆಶನ್ ಇತ್ತು H D F C bank ನ ಡಿಸ್ಕಷನ್ ಮಾಡಿ ಅನಲೈಸಿಸ್ ಮಾಡಿ ಅಂತೇಳಿ. Okay, come to this day angle. Okay, fundamental ಚೆನ್ನಾಗಿದೆ, ಕಂಪ್ನಿ ಪ್ರಾಬ್ಲಮ್ ಇಲ್ಲ, ಬಟ್ ಟೆಕ್ನಿಕಲ್ ಆಂಗಲ್ ಇಂದ ಸ್ವಲ್ಪ ಈಗ ಫಾಲ್ ಆಗ್ತಾ ಇದೆ. ಸೊ ಮರ್ಜರ್ ಇಶ್ಯೂಸ್ ಏನೋ ನಡೀತಾ ಇದೆ, ನ್ಯೂಸ್ಗಳೆಲ್ಲ ಇದೆ ಇದ್ರೊಳಗಡೆ. ಓಕೆ, ವೆರಿ ಇಂಪಾರ್ಟೆಂಟ್ ಆಗಿ ಟ್ರೆಂಡ್ ಲೈನ್ ಡ್ರಾ ಮಾಡೋಣ ನೀಟಾಗಿ, ಒಂದು ಎರಡು ಮೂರು, ರೈಟಾ? Okay, look at here. Okay, ನಾವು ಮಾಡಿದೀವಿ ಎಕ್ಸಾಕ್ಟ್ಲಿ, ಹಾ ರೈಟ್ ಮಾಡಿದ್ವಿ ಎಕ್ಸಾಕ್ಟ್ಲಿ. ಓಕೆ, ಮಾರ್ಕೆಟ್ ಏನಾಗಿದೆ ಸರ್, ಬ್ರೇಕ್ ಡೌನ್ ಕಾಣ್ತಾ ಇದೆಯಾ? ಎಸ್, ಕಾಣ್ತಾ ಇದೆ. ಓಕೆ, ಮಾರ್ಕೆಟ್ ಕೆಳಗಡೆ ಬೀಳುತ್ತಾ? Not like easily here. Okay, ಇಲ್ಲೊಂದು ಏರಿಯಾ ಇದೆ, ಇಲ್ಲೊಂದು ವ್ಯಾಲ್ಯೂ ಕ್ರಿಯೇಟ್ ಆಗಿದೆ, ಅಬ್ಸರ್ವ್ ಮಾಡ್ಕೊಡ್ರಿ. ಇಲ್ಲಿ ಅಬ್ಸರ್ವೇಷನ್ ಕ್ರಿಯೇಟೆಡ್ ಆಗಿದೆ. ಯಾಕೆ ಇಲ್ಲಿ ವ್ಯಾಲ್ಯೂ ಕ್ರಿಯೇಟ್ ಆಗಿದೆ? ಸಿ, ಸಪೋರ್ಟ್ ತಗೊಂಡಿದೆ, ಸಪೋರ್ಟ್ ತಗೊಂಡಿದೆ. ಇಲ್ಲಿ ಮಾರ್ಕೆಟ್ ಬ್ರೇಕ್ ಡೌನ್ ಆದ್ರೂ ಕೂಡ ಇದು ಹೋಲ್ಡ್ ಮಾಡಿದ್ದಿದೆ. ಓಕೆ, ಸೊ ಈ ಜಾಗದಲ್ಲಿ ನಿಮಗೆ ಯಾವಾಗ ಕೆಳಗಡೆ ಹೋಗುತ್ತಪ್ಪ, ಹದಿನೇಳು ನೂರು ಕೆಳಗಡೆ, see I am telling you seventeen hundred ಕೆಳಗಡೆ ಮಾರ್ಕೆಟ್ ಡೌನ್ ಸೈಡ್ ಆಗಿ ಲೋವರ್ ಹೈ ಆದ್ರೆ then you can have a debacle run till sixteen hundred forty level. Okay, sixteen ಫೋರ್ಟಿವರೆಗೂ ಹೋಗುತ್ತೆ, only till if the seventeen hundred break down ಆದ್ರೆ. ಅಲ್ಲಿವರೆಗೂ ಇದನ್ನ ಥಿಂಕ್ ಮಾಡಲ್ಲ. ಇನ್ ಕೇಸ್ ಏನಾದ್ರು ಇಲ್ಲಿ ನಾಳೆ ರಿವರ್ಸಲ್ ಸಿಗ್ತಾ ಇದೆ ಅಥವಾ ಇವತ್ತು ಹೆಂಗಿದ್ರು ಹ್ಯಾಮರ್ ತರ ಕ್ಯಾಂಡಲ್ ಕಾಣ್ತಾ ಇದೆ, though not perfectly here. Okay, hammer ತರ ಕ್ಯಾಂಡಲ್ ಕಾಣ್ತಾ ಇದೆಲ್ಲ, ಇದ್ರ ಮೇಲೆಗಡೆ ಟ್ರೇಡ್ ಸಿಗ್ತಾ ಇದೆ. ಹೆಂಗಿದು ಬಾಕ್ಸ್ ತರ ಪ್ಯಾಟರ್ನ್ ಆಗ್ತಾ ಇದೆ, ಪ್ರೈಸ್ ಇಲ್ಲಿ ಕಾನ್ಸಲ್ಟೇಷನ್ ಆಗ್ತಾ ಇದೆ. ಸೊ ಸೆವೆಂಟೀನ್ ಟ್ವೆಂಟಿ ಮೇಲೆಗಡೆ ಮಾರ್ಕೆಟ್ ಹೋಗ್ತಾ ಇದಾರೆ, you can try for seventeen forty. And ಇದೇ ರೀತಿ ಸ್ವಿಂಗ್ ಸಿಗ್ತಾ ಇದ್ರೆ ಕಂಟಿನ್ಯೂ ಯಾಕೆ ಮಾಡಬಾರ್ದು? ಓಕೆ, ಸೊ ಕೆನರಾ ಬ್ಯಾಂಕ್ ಒಂದು ಕ್ವೆಶನ್ ಇತ್ತು ಒಬ್ರದ್ದು ಯಾರ್ದು, let see this one. Okay, day angle ಒಳಗೆ ನೋಡ್ಕೊಳ್ಳಿ ಸರ್, ಮಾರ್ಕೆಟ್ ಏನ್ ಕಾಣ್ತಾ ಇದೆ, ಟೋಟಲಿ ಅಂಡ್ ಟೋಟಲಿ ಓಕೆ, ಪೂರ್ತಿ ಕ್ರಾಪಿ ಸ್ಟ್ರಕ್ಚರ್ ಇದೆ technically. Okay, though we will try to explain here. Okay, so important ಆಗೇನಂದ್ರೆ market around ninety seven ಹತ್ರ ಹತ್ರ ನಿಂತ್ಕೊಂಡಿದೆ. ಸೊ ನಾವು ರೈಟ್ ನಾವು after the like split ಗಿಟ್ ಎಲ್ಲ ಆದ್ಮೇಲೆ we have this is a major support here trend line ಪ್ರಕಾರ. ಓಕೆ, ಅಂಡ್ ಸದ್ಯದ ಮಟ್ಟಿಗೆ ಮಾರ್ಕೆಟ್ ಅಷ್ಟು ಬ್ರೇಕ್ ಡೌನ್ ಆದ್ರೂ ಕೂಡ ಈಸಿ ಅಂತೂ ಹೋಗೋದಿಲ್ಲ ಅಂತ ಅನಿಸ್ತದೆ. If you are a holder for the longer run, what you do simple sir, ಈಗ ನೀವು ಎವರೇಜ್ ಮಾಡಬಹುದು ಅನ್ನುವ ಡೇಟಾ ಇದೆ. ಇದನ್ನ ಯಾಕೆ ಸುಮ್ ಸುಮ್ಮನೆ ಎವರೇಜ್ ಮಾಡಬಹುದು ಅಂತಿದ್ದಾರೆ? So not like that. Here come here. So ಅವ್ರು ಅರ್ಥ ಮಾಡ್ಕೊಳ್ಳಿ ಸರ್, ಇದು ಜೂನ್ ಫೋರ್ತ್ ಒಂದು ಕ್ಯಾಂಡಲ್ ಇದೆ, ಇದನ್ನ ಎಳ್ಕೋತೀನಿ ನಾನು, ಇಂಪಾರ್ಟೆಂಟ್ ಇದೆ. ಈ ಜಾಗದಲ್ಲಿ ಯಾರೋ ಒಬ್ಬ ಪುಣ್ಯಾತ್ಮ ಬೈ ಮಾಡಿರ್ಬೇಕು sir, logically see this one. Okay, so ಅದಕ್ಕೋಸ್ಕರನೇ ಮಾರ್ಕೆಟ್ ಇದ್ರ ಕೆಳಗಡೆ ಕ್ಲೋಸ್ ಕೊಡದೆ ಕ್ಲೋಸ್ ಕೊಡದೆ ಕ್ಲೋಸ್ ಕೊಡದೆ ನೀನು ಇಟ್ಕೊಂಡಿದೆ ಅಂದ್ರೆ there is chances heavy market in case green candle ವಾಪಸ್ ನಾಳೆ ಏನಾದ್ರು ಫಾರ್ಮೇಷನ್ ಆದ್ರೆ so momentum could be shifting till one nought seven or one nought ten. Okay, one one zero ವರೆಗೂ ಹೋಗ್ಬೋದು. ಓಕೆ, ವೆರಿ ಇಂಪಾರ್ಟೆಂಟ್ ಝೋನ್ ಇದೆ market. So in case ninety six break down ಆದ್ರೆ ಮಾತ್ರ ಕೆಳಗಡೆ ಹೋಗುತ್ತೆ, otherwise it's a hold for the upside here. Okay, so Titan ನೋಡೋಣ, ವೆರಿ ಇಂಪಾರ್ಟೆಂಟ್ ಆಗಿದೆ because it's a very very important rejection level ಅಲ್ಲಿ ಮಾರ್ಕೆಟ್ ನಿಂತ್ಕೊಂಡಿದೆ. Okay, look at here. Okay, ಪ್ರತಿ ಸಲ ಮಾರ್ಕೆಟ್ ಈ ರೀತಿ ಕ್ರಿಯೇಷನ್ ಮಾಡಿದಾಗ ಓಕೆ ಏನಾಗಿದೆ, ಇಲ್ಲಿ ರಿಜೆಕ್ಷನ್ ಆದಾಗ ಸೇಮ್ ಉಲ್ಟಾ ಬಂದಿದೆ. ಸೊ ನಾಳೆ ಕೂಡ ಇದೇ ರೀತಿ ಆಗ್ತಾ ಇದೆ, ಅಥವಾ ಇವತ್ತಿನ ಲೋ ಏನಾದ್ರು ಬ್ರೇಕ್ ಡೌನ್ ಆಗ್ತಾ ಇದ್ರೆ ಬೆಸ್ಟ್ ಪಾಸಿಬಿಲಿಟಿ ಕೆಲಸ ಏನು, ತ್ರೀ ತೌಸಂಡ್ ಸೆವೆನ್ ಹಂಡ್ರೆಡ್ ಅಥವಾ three thousand eight hundred call writing ಮಾಡೋದು, ಮಂತ್ಲಿ ಅರ್ನಿಂಗ್ಗೋಸ್ಕರ ಟ್ರೈ ಮಾಡೋದು, right? Three thousand seven hundred ಹತ್ರ ಹತ್ರ ಹತ್ತೊಂಬತ್ತು ಹದಿನೇಳು ಹದಿನಾರಕ್ಕೆ ಸಿಕ್ಕರೆ ಕೂಡ ಚೆನ್ನಾಗಿರುತ್ತೆ, ಒಂದು ಪ್ರೈಸ್ ಅಮೌಂಟ್ ಬರ್ತದೆ. ಇಲ್ಲ if you are swing trader, ನಾನು ಫ್ಯೂಚರ್ ಸೆಲ್ ಮಾಡ್ತೀನಪ್ಪ ಸ್ವಲ್ಪ ಡಿಫಿಕಲ್ಟ್ ಇದೆ. So to take for the call writing here. Okay, so Grasim ನೋಡ್ಕೊಳ್ಳಿ, ಇಂಪಾರ್ಟೆಂಟ್ ಏನಾಗಿತ್ತಪ್ಪ, ಮೊನ್ನೆ ಬ್ರೇಕ್ಔಟ್ ಆಯ್ತು, ಮತ್ತೆ ಏನಾಯ್ತಂದ್ರೆ ಬ್ರೇಕ್ ಡೌನ್ ಕನ್ಫರ್ಮ್ ಆಗಿದೆ, ರೀಟೆಸ್ಟ್ ಕೂಡ ಕನ್ಫರ್ಮ್ ಮಾಡ್ಕೊಂಡಿದೆ ಅಂತ ಕಾಣ್ತದೆ. So in case low break ಆಗ್ತಾ ಇದ್ರೆ you can go for the low target about two thousand four hundred and below targets here in the Grasim. Otherwise ಅದನ್ನ ಮೇಂಟೈನ್ ಮಾಡ್ಲಿಕ್ಕೆ ಆಗಲ್ಲ, ಕಾಲ್ ರೇಟಿಂಗ್ ಮಾಡ್ಕೊಳ್ಳಿ like two thousand six hundred two thousand seven hundred. So monthly earning ಇಲ್ಲಿ ನಡೀತದೆ, right? Okay, Bata India is very important structure ಇತ್ತು. ಓಕೆ, ಸಿ this one, ಇದನ್ನ ಬ್ರೇಕ್ಔಟ್ ಆಗ್ತಾ ಇಲ್ಲ, fourteen seventy level. Okay, so ಇದನ್ನ ಎಷ್ಟು ತಿಂಗಳಿಂದ ಟ್ರೈ ಮಾಡ್ತಿದ್ದಾನೆ ಸರ್? ಆಗಸ್ಟ್ ದಿಂದ ಟ್ರೈ ಮಾಡ್ತಿದ್ದಾನೆ ಆಫ್ಟರ್ ಬ್ರೇಕ್ ಡೌನ್. ಓಕೆ, ಯಾವಾಗ ಇದರ ಮೇಲೆ ನಿಂತ್ಕೊಳ್ಳುತ್ತಲ್ಲ ಫೋರ್ಟೀನ್ ಸೆವೆಂಟಿ ಫೈವ್, ಅವಾಗ ನೀವು ಸ್ವಿಂಗ್ ಕಾಮನ್ ಮಾಡಲ್ಲ ಸರ್, ಸಿಕ್ಸ್ಟೀನ್ ಹಂಡ್ರೆಡ್ ಟ್ವೆಂಟಿ ಫೋರ್ಗೂ ಮಾಡ್ತೀರಿ. ಓಕೆ, ಅದಕ್ಕಿಂತ ಮೇಲೆಗಡೆ ಕೂಡ ಹೋಗ್ಬೋದು. So in the mean time ಮಾರ್ಕೆಟ್ನಲ್ಲಿ ಇಲ್ಲಿ ಟೈಮ್ ಪಾಸ್ ಆಗುವ ಸಾಧ್ಯತೆಗಳಿದ್ರೆ what you simple sir, ಇದನ್ನ ಆಕಾರದಲ್ಲಿ ನೋಡಿದ್ರೆ ಸ್ಟ್ರಾಂಗಲ್ ಮಾಡಿದ್ರೆ ಅಥವಾ ಸ್ಟ್ರಾಡಲ್ ಮಾಡಿದ್ರೆ ಇದ್ರೊಳಗಡೆ ದುಡ್ಡು ಆಗುತ್ತೆ, ಪ್ರೊವೈಡೆಡ್ ನಿಮ್ಮ ಹತ್ರ ಮಾರ್ಜಿನ್ ಅಷ್ಟು ಇರಲಿ. ಓಕೆ, ಸೊ ಇದನ್ನ ನೋಡ್ಕೊಂಡಿದ್ರೆ ಇಂಪಾರ್ಟೆಂಟ್ ಆಗಿ ಭಾರತಿ ಏರ್ಟೆಲ್ ಸರ್, ಇಲ್ಲಿ ನೋಡ್ಕೊಳ್ಳಿ ಸರ್, ಇದು ಸನ್ ಫಾರ್ಮಾ ತರ ನಿಮ್ಗೆ ತೋರಿಸಿದೆ, ಇದೇ ಝೋನ್ ಅಲ್ಲಿ ಕೂತ್ಕೊಂಡ್ಬಿಡದೆ. ಓಕೆ, ಆಲ್ಮೋಸ್ಟ್ ಒಂದ್ ತಿಂಗಳಾಯ್ತು ಸರ್. ಓಕೆ, ಒಂದ್ ತಿಂಗಳು ಅಂತ ತಿಳ್ಕೊಂಡು ಒಂದ್ ಇಪ್ಪತ್ತು ದಿನ ಅಂತ ತಿಳ್ಕೊಳ್ಳಿ. ಓಕೆ, ಒಂದ್ ಸೈಡ್ ಏನಾದ್ರು ಬ್ರೇಕ್ ಆಡಿದ್ರೆ ಮಾರ್ಕೆಟ್ ಒಂದ್ ಸೈಡ್ ಮೊಮೆಂಟಮ್ ಕೊಡೋ ಸಾಧ್ಯತೆ ಯಾವ ಕಡೆ ಆದ್ರೂ.
ಓಕೆ, ಈ ತಿಂಗಳು ಪೂರ್ತಿ ಇಲ್ಲೇ ಟೈಮ್ ಪಾಸ್ ಮಾಡ್ತಾನೆ ಮಾಡ್ಲಿ, ಬಟ್ ಒಂದ್ ಸೈಡ್ ಯಾವಾಗ ಸಿಗುತ್ತಾರ ಆ ದಿನ ನಾವು ಟ್ರೇಡ್ ಮಾಡ್ಲಿಕ್ಕೆ ರೆಡಿ ಇದ್ದೀವಿ. So for that purpose you have to track it, track ಮಾಡ್ತಾ ಇರಿ. ಓಕೆ, ಸೊ ಇದೇ ರೀತಿ ಒಬ್ರು ಇನ್ನೊಂದು ಕ್ವಶನ್ ಇತ್ತು, ಸ್ಪೇಸ್ ನೆಟ್ ಎಂಟರ್ಪ್ರೈಸ್ ನಾನು ತಗೊಂಡಿದ್ದೀನಿ, ಒಂದು ಸಾವಿರ ಕ್ವಾಂಟಿಟಿ ಮೂವತ್ತು ರೂಪಾಯಿ ತಗೊಂಡಿದ್ದೀನಿ. ಓಕೆ, what to do ನಾವು ಹನ್ನೊಂದು ರೂಪಾಯಿಗೆ ಬಂದಿದೆ. Okay, first of all first ಒಂದು ಫಂಡಮೆಂಟಲ್ ಥಿಂಗ್ಸ್ ಹೇಳ್ತೀನಿ ಸರ್. ಇನ್ವೆಸ್ಟರ್ಸ್ ನ ನೋಡ್ಕೊಳ್ಳಿ, ಏನು ಬರಲ್ಲಪ್ಪ ಅಂದ್ರೆ ಇನ್ವೆಸ್ಟರ್ಸ್ ನೋಡ್ಕೊಳ್ರಿ, ಕ್ಲಿಕ್ it. So ಇಲ್ಲಿ ಅಬ್ಸರ್ವ್ ಮಾಡ್ಕೊಳ್ಳಿ, ಯಾರು ಜಾಸ್ತಿ ಇದ್ದಾರೆ? ಪಬ್ಲಿಕ್. ಎಲ್ಲಿ ಪಬ್ಲಿಕ್ ಜಾಸ್ತಿ ಇದೆ ಅಲ್ಲಿ ಯಾವ್ದು ಸ್ಟಾಕ್ ನ ಮುಟ್ಲಿಕ್ಕೆ ಹೋಗ್ಬೇಡಿ ಸರ್. ಓಕೆ, ಆಮೇಲೆ ಪ್ರಮೋಟರ್ ನಿಜವಾಗ್ಲೂ ಸ್ಟ್ರಾಂಗ್ ಆಗಿದ್ರೆ ಡೆಫಿನೆಟ್ಲಿ ಅವರು ತಮ್ಮ ಸ್ಟೇಕ್ ನ ತೆಗಿತಾ ಇರಲಿಲ್ಲ. ಐವತ್ತೈದು ಇದ್ದವರು ಹದಿನೈದಕ್ಕೆ ಬರ್ತಾ ಇಲ್ಲ. ಓಕೆ, ಇದು ತಪ್ಪು ಮಾಡೋದೇನು ಸರ್, ನಾವೇ. ಇನ್ನೊಬ್ಬರ ಸಲಹೆ ತಗೋಬೇಡಿ ತಗೋಬೇಡಿ ಅಂದ್ರೂ ಕೂಡ ತಗೋತೀವಿ ಸರ್. ನೀವು ನಮ್ಮ ಹತ್ರ ನಾಲೆಜ್ ತಗೊಳ್ಳಿ, ಕಾನ್ಸೆಪ್ಟ್ ಕಲೀರಿ. So do not invest in this kind of. ಅದ್ರೊಳಗೂ sir micro cap ಕಂಪನಿಗಳು ಇವೆಲ್ಲ. ಓಕೆ, ಒಂದ್ ಸಾವಿರ ಕೋಟಿನೂ ಇಲ್ಲ ಇದು ಮಾರ್ಕೆಟ್ ಕ್ಯಾಪ್ ನೋಡ್ಕೊಳ್ಳಿ, ಇಂಥದ್ರಲ್ಲಿ ಇನ್ವೆಸ್ಟ್ ಮಾಡ್ತೀವಿ. This is a wrong things what we do. Okay, anyway profit and loss ನೋಡ್ಕೊಳ್ಳಿ, ಐದು ವರ್ಷದ ಡೇಟಾ ನೋಡ್ಕೊಳ್ಳಿ, ನಲವತ್ಮೂರು ಕೋಟಿ, ಒಂದು ನೂರ ನಲವತ್ತೈದು ಕೋಟಿ, ನೂರ ಇಪ್ಪತ್ತೆಂಟು ಸೇಲ್ಸ್ ಹೆಚ್ಚು ಕಮ್ಮಿ ಇದೆ. ಓಕೆ, ಯಾವುದೇ ಡೇಟಾ ಅಷ್ಟು ನೀಟಾಗಿಲ್ಲ. ಸೊ ಇಂಥ ಸ್ಟಾಕ್ಗಳೇನಾಗುತ್ತೆ, ಪಂಪ್ ಆ್ಯಂಡ್ ಡಂಪ್ ಸ್ಕೀಮಲ್ಲಿ ನಡೀತದೆ. ಸೊ ಯಾರ್ದೋ ಒಂದು ಸಲಹೆ ತೊಗೊಂಡಿರ್ತೀರಿ, ಸ್ಪೇಸ್ ನೆಟ್ ಕಂಪನಿ ಚೆನ್ನಾಗಿದೆ ಹಂಗಿದೆ ತೊಗೊಂತೀರಿ, ಸೊ ಇವೆಲ್ಲ ಡಂಪ್ ಮಾಡ್ತಾ ಇರ್ತದೆ. Look at here how the dumping is started. ಅದು ಕೂಡ ಡೌನ್ವರ್ಡ್ಸ್ ಲೋವರ್ ಸರ್ಕ್ಯೂಟ್ ಅಲ್ಲಿ ಹೋಗ್ತಾ ಇದೆ. ಸೊ ಈ ರೀತಿ ಸಿಕ್ಕೊಂಡ್ಬಿಡ್ತಿರ್ತೀರಿ. ಎನಿವೇ, ಆದ್ರೆ ಎಕ್ಸಿಟ್ ಮಾಡಿ, ಇಲ್ಲ ಅಂದ್ರೆ ಇದನ್ನ ಬೈ ಮಿಸ್ಟೇಕ್ ಏನಾದ್ರು ಪುಲ್ ಬ್ಯಾಕ್ ಸಿಕ್ಕರೆ ಹದಿನೈದು ಹದಿನೆಂಟಕ್ಕೆ ಎಕ್ಸಿಟ್ ಮಾಡಿ. ಓಕೆ, ಎನಿವೇ ಇಲ್ಲಿ ನೀವು ಯಾರ್ಯಾರು ಕ್ವೆಶನ್ಸ್ ಕೇಳಿದ್ರೆ ಅದನ್ನು ಕೂಡ ಡಿಸ್ಕಷನ್ ಮಾಡಿದ್ವಿ. Nifty, bank Nifty and Sensex ಬಗ್ಗೆ ಡಿಸ್ಕಷನ್ ಮಾಡಿದ್ವಿ. ಅಂಡ್ ಸ್ಟಾಕ್ ಸೆಲೆಕ್ಷನ್ ಶೀಟ್ ನ ಇವತ್ತು ಸಂಜೆ ಅಪ್ಡೇಟ್ ಆಗುತ್ತೆ. Okay, Nifty N S C data ಬಂದ್ಮೇಲೆ ಅದನ್ನ ಪ್ರೀ ಮಾರ್ಕೆಟ್ ಮಾರ್ನಿಂಗ್ ಅಲ್ಲಿ ಕವರ್ ಮಾಡೋಣ. ಓಕೆ, ನಿಮ್ಮ ಡೌಟ್ಸ್ ಏನು ಇದ್ರು ಕೂಡ ಕಮೆಂಟ್ ಅಲ್ಲಿ ಹಾಕ್ತೀರಿ. ಜನವರಿ ಹತ್ತು, ಇನ್ನೊಂದು ಎರಡೇ ದಿನ, we are starting new batch number nine here. Okay, hardly six to seven seats ಇವೆ. ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ರೆ ಏನ್ ಮಾಡ್ತೀರಿ, ಸಿಲೆಬಸ್ ಕಾಪಿ ಡಿಸ್ಕ್ರಿಪ್ಷನ್ ಇದೆ, ಓದ್ಕೊಂಡು ಜಾಯ್ನ್ ಆಗ್ಲಿಕ್ಕೆ ಪ್ರಯತ್ನ ಪಡ್ತೀರಿ. ವಿಡಿಯೋ ಇಷ್ಟ ಆಗಿರುತ್ತೆ, ಇಷ್ಟ ಆದ್ರೆ ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ ಅಂಡ್ ಸಬ್ಸ್ಕ್ರೈಬ್ ಅಂತೂ ಮಾಡೇ ಮಾಡ್ತೀರಿ. Thank you, thank you very much. ನಾವು.